ವಾ, ಎಷ್ಟು ಬಿಸಿಲೈತೆ ಇಲ್ಲಿ. ಮಲ್ಕೊಂಡ ಬಿಟ್ಟ ನೀವು ಹೋಗುವಾಗ ಮಕ್ಕೊಂಡ ಬಿಟ್ಟಿರ್ತಾನ. ಶನಿ ಶನಿ ಅಂದ್ರ ಶನಿನ ನನಗ ಕರ ಮಲ್ಲಂದ್. ಗೌಡ, ಏ
ಹಾ ಹೇಳು, ಏನಾಯ್ತು?
ನಾ ಹೊರಗೆ ಹೋಗಿ ಬರ್ತೀನಿ.
ಇಟ್ಟು ಶೆಟ್ ಸಿಂಗಾರಾಗಿ ಎಲ್ಲಿ ಹೊಂಟಿ?
ನಾ ದಿನ ಚಲೋ ಕೆಲ್ಸಕ್ಕೆ ಹೋಗೋ ಮುಂದೆ ಎಲ್ಲಿ ಅನ್ಬೇಡ, ನ್ಯಾಲ್ಗೆ ಹೋಯ್ತೀನಿ ಮತ್ತ.
ನ್ಯಾಲಿ ಕೊಯ್ಯಾಕತ್ತಿ, ಇಟ್ಟು ಶೆಟ್ ಸಿಂಗಾರಾಗಿ ಯಾಕಡೆ ಹೊಂಟಿ?
ನಾ ಯಾ ಕಡೆ ಹೋಗ್ಲಿ?
ಹ್ಮ್
ರೊಕ್ಕ ಕೊಟ್ಟಿನಲ್ಲ, ಈ ವಸೂಲಿ ಮಾಡ್ಕೊಂಡ್ ಬರ್ತೀನಿ, ಬ್ಯಾಡೇನ?
ರೊಕ್ಕ ಕೊಡ್ಬ್ಯಾಡೋ ನಿನ್ನವನ, ರೊಕ್ಕ ಕೊಡ್ಬ್ಯಾಡೋ ಅಂದ್ರೆ ಕೇಳಂಗಿಲ್ಲ. ಕೊಟ್ಟು ಬಿಸ್ಲಾಗ ಅಡ್ಡಾಡ್ಕೋತ ಹೋಗುದು.
ಏ ನಾ ಬಿಡು, ನಾ ಅಡ್ಡಾಡ್ರ ನಾ ಸೊರಗ್ತೀನಿ, ನಾ ಕರ್ಗಾಕಿ, ನೀ ಏನ್ರ ಹಾಕಿನ?
ಆಯ್ತು ಹೋಗ್, ನಿನ್ನಿದು
ನಿನ್ನ ಕಾಟಾಚಾರಕ ಊರಾಗಿನ ಮನಿ ಮಾರ್ಕೊಂಡ್ ಕ್ಯಾಸ ನಾ ಇಲ್ಲಿ ಬಂದಿನಿ. ಇಲ್ಲಿ ನೀ ಇದನ್ನ ಮನಿ ಮಾಡತ್ರ ಮತ್ ನೀ ಒಬ್ಬ ಇಲ್ಲಿ ಬೀಳೋದ, ನಾ ಮಾತ್ರ ಮನಿ ಬಿಟ್ಟ ಹೊಕ್ಕಿನ.
ಹಚ್ಚದಿಲ್ಲವ ಅದು ಮಾರಕ್ಕೆ ಹಚ್ಚದಿಲ್ಲ. ಮತ್ತೆ ಇನ್ ಇದಿಟ್ಟು ಐತಿ, ಇದಿಟ್ಟು ಯಾವಾಗ ಇಕ್ಕರ್ ಬಿಡ್ತಿ ಗೊತ್ತಿಲ್ಲ.
ಏಕ
ಬಡ್ಡಿ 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 ತೊಗೊಂಡ್ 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 ಏನು ಉದ್ಧಾರ ಆಗ್ಯಾಳ ಅನ್ಕೊಂಡು
ಅದ ಬಡ್ಡಿ ರೊಕ್ಕದಾಗ ನಾ ತಿಂತಿಯಲ್ಲ ಹೊಟ್ಟೆ ತುಂಬ ರೊಟ್ಟಿ
ತಿಂದು ಮಕ್ಕೊಂಡೇನ್ ಬಿಡು. ನಾ ಕೋಳಿ ತಿಂದೀನಿ, ಮಕ್ಕೊಂಡೇನಿ, ನಿದ್ದೆ ಹತ್ತದ ಆರಾಮ್.
ಹೋಳಿಗೆ ನಾ ಏನ್ ಮಾಡಿಲ್ಪ, ನಿಮ್ಮವ್ ಮಾಡ್ಕೊಟ್ಟಲ್ಲ ನೀ ತಿಂದಿ, ನಾ ಏನ್ ಅದ್ರೊಳಗಿನ ಒಂದ್ ತುತ್ತು ತಿಂದಿಲ್ಲ.
ನಮ್ಮ ಅವ್ವ ಮಾಡಿದ್ ನೀ ಹೆಂಗ್ ತಿತ್ತಿ? ನಿನಗೆ ಹ್ಯಾಂಗ ಹೋಗ್ತದ ಅದು?
ನನಗ್ ಬ್ಯಾಡ, ನನಗ್ ಬ್ಯಾಡ.
ನಿನಗೆ ಯಾ ನಾನೇ ಬೇಡಾಗಿನಿ, ನಿನ್ನ ಹೋಳಿಗೆ ಬಿಡು.
ನಾ ಅಂದಿನಿ, ನಾ ಅಂದಿನಿ.
ಮತ್ತೀಗ ಏನಂದ ಆಗತ್ತ?
ಈಗ ಮಲ್ಕೋ ಸುಮ.
ನ್ಯಾಲಿ ಕಡಿತೀನಿ, ಕೈ ಕಡಿತೀನಿ, ನೀವು ಗಂಡಗೆ ಮಾತಾಡ ಮಾತಾಯುದು.
ಮತ್ತ ಎಲ್ಲಿಗಾರ ಹೊಂಟ್ರೆ ಮತ್ ಎಲ್ಲಿಗೆ ಹೋಗ್ತಿ ಅಂತ ಕೇಳ್ತೀನಿ ನಾ, ಎಲ್ಲಾರ ಹೋಗುವ ನೀ ನಿಂದೇನ್ರ ಹಾಳು ಮಾಡ್ತೀನಿ ನಾನು?
ನಾ ಗಂಡ ಅದನ್ನ ಕೇಳವನೇ ಹತ್ತು ಸರ್ತಿ.
ಹ್ಞೂ, ಈಗೇನ ಎಲ್ಲಿಗೆ ಹೊಂಟಿ ಅಂತ ಕೇಳಿದೆ?
ಆಯ್ತು ಹೋಗು, ಆಯ್ತು ನಾ ಮಕ್ಕೋತೀನಿ ಹೋಗು.
ಮಲ್ಕೋ ಸುಮ್ಮ. ನೀ ಹೋಗುವಾಗ ಹೊಟ್ಟೆ ಅಡ್ಡ ಹಚ್ಬೇಡ, ನೀ ಅಡ್ಡ ಹಚ್ಚಿರ್ ನನ್ ಯಾವಾರ ಏನೂ ಆಗಲ್ಲ.
ಆಯ್ತಾಯ್ತು ಆಯ್ತಾಯ್ತು ಇಸ್ಕೊಂಬ ಹೋಗು. ಆಯ್ತಲ್ಲ, ಆಯ್ತು ಬಂಗಾರ ಹೋಗು, ಇಸ್ಕೊಂಡ್ ಬಾ.
ಸಮಾಧಾನ ನಕ್ಕೋತ ಕಳಿಸು. ಇದು ಬಾಳ ಓವರ್ ಆತು.
ಮತ್ತಿನ್ನೇನು ಹೇಳಿ, ಮತ್ತೆ ಬ್ಯಾರೇನು ಹೇಳ್ಬೇಕೇನು? ಹೋ ಬಾ ಚಿನ್ನ, ಬಂಗಾರ ತೊಗೊಂಡ್ ಬಾ.
ಎಲ್ಲಿದ
ಮತ್ತೆ ಅವ್ರು ಬಡ್ಡಿ ಕೊಟ್ಟಿರ್ತಾರಲ್ಲ ಅದ್ರಾಗಿನ್ ತೊಗೊಂಡ್ ಬಾ.
ನಿನಗೇನ್ ಕೊಡಲ್ಲ ನಾ, ನೀನ್ ತಲೆ ಕೆಡ್ಸ್ಕೊಬೇಡ.
ಆತ್ ನೀನೇ ಹಾಕೋಲ್ಲ ಸಾಕು, ನೀನೇ ಬಡ್ಡಿ ಬಂಗಾರ ಮಾತ್ರ ಸಾಕು ನನಗೆ.
ಹ್ಮ್ ಹೌದು.
ಹೋಗು.
ಮತ್ ನೀನು
ನಮ್ಮ ಮಕ್ಕಳು ಕಾಟ ಅಂದಿಲ್ಲ ಆಗತ್ತದೇ.
ಹಾ ಅದಕ್ ಅದ ಕಟ್ಟ ಲೇಸದೀನಿ, ಏನ್ರ ಕೆಲ್ಸ ಮಾಡ್ತಿ?
ಆತ ನಾ ಏನ್ ನಾ ಏನ್ ಎಲ್ಲಿ ಎದ್ದು ಹೋಗವದಿನ, ಕಾಲು ಒಂದ್ ನೋಡಿದ್ರೆ ಹಿಂಗದ, ಏನ್ ಎಲ್ಲಿ ಹೋಗಿ ಕೇಸಿನ ಬಡ್ಡಿ ವಸೂಲಿ ಮಾಡ್ಕೊಂಡ್ ಬರೋದಿನಿ.
ಹ್ಮ್ ಅಂತ ನಿನ್ನ ಕಾಲ್ ಐತಂದ್ರು ನಾ ಮದ್ವಿ ಮಾಡ್ಕೊಂಡೇನಂದ್ರ ನಿನಗ್ ಎಂತದೈತಿ ಹೇಳು.
ಹೇ ಭಗವಾನ್, ನಂದೇ ನಸೀಬ್ ಅದ.
ಹಾ ಹಾ ದೇವ್ರ ಕಡೆ ನಾ ಬೇಡ್ಕೊಂಡ್ ಬಂದೀನಿ, ಇಂತ ಗಂಡನ ನನಗ ಕೊಡಪ್ಪ ಅಂತ ಎದಿ ಎದಿ ಹೊಡ್ಕೊಂಡ್ ನೀನ್ ಹಣೆ ಬರ ಬರ್ಸ್ಕೊಂಡ್ ಬಂದೀನಿ.
ಹ್ಮ್ ನಾನು ಎದಿ ಎದಿ ಬಡ್ಕೊಂಡು ಎದಿ ಎದಿ ಬಡ್ಕೊಂಡು ನಾನು ಬಿಡ್ಕೊಂಡು ಬಂದೀನಿ, ಇಂಥ ಹೆಂಡ್ತಿನ ಕೊಡಪ್ಪ ಅಂತೇಳಿ.
ಈಗ ಏನ
ತಾಸಿಗೊಂದು ಮೇಕಪ್ಪ, ತಾಸಿಗೊಂದು ಸೀರೆ, ತಾಸಿಗೊಂದು ಚಪ್ಪಲ, ತಾಸಿಗೊಂದು ಹೇ ಹೇರ್ ಇದು ಬ್ಯೂಟಿ ಪಾರ್ಲರ್ಗಳು.
ಅದು ನೀ ಮಾಡಿಸ್ತೀಯಾ?
ಆಯ್ತು ಹೊರಗೆ ಇರು ಇನ್ನು ಸಾಕು.
ನೀ ಮಾಡಿಸ್ತೀನ?
ನಾ ಮಾಡ್ಸಂಗಿಲ್ಲ, ನೀನು ಬಡ್ಡಿ ರೊಕ್ಕ ಬರ್ತದ, ಬಡ್ಡ್ಯಾಗೆ ಬೆಳೆಕತ್ತಿ, ಬಡ್ಡ್ಯಾಗೆ ಬೆಳಿ, ನಂದಂತಿಲ್ಲ ಏನದ.
ಹಾ ಹ್ಮ್ ಹ್ಮ್ ಅದಕ್ಕ ನನ್ನ ಬಡ್ಡಿ ಬಂಗಾರಮ್ಮ ಅಂತ ಹೆಸರಿಟ್ರ ಎಲ್ಲಾರು. ಹಾ ನಿಂದ ಏನ್ ನಡಿತೈತಿ?
ಆಯ್ತು ಆಯ್ತು ಆಯ್ತು, ನಂದೇನಿಲ್ಲ, ಎಲ್ಲ ಪೊಂಗಿ.
ಮಕ್ಕೋ ಸುಮ್ಮಕ್ಕೋ, ಮಾಡ್ತೀನಿ ತಿನ್ನೋದು ಮಲ್ಕೋದು ಅಷ್ಟೇ.
ಹೋಬಾ, ಆಯ್ತು ಆಯ್ತು ಹೋಬಾ, ನಿಂಗೆ ಹ್ಯಾಂಗ ತಿಳಿತದ ಹಂಗ ಮಾಡು.
ಉಮ್ಮ ಒಟ್ಟ ಒಟ್ಟ ಹೋಗುವಾಗ ಬರೀ ಒಟ್ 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 ಅನ್ಕೊಂತ.
ಹುಡುಗರು ಎಲ್ಲಿ ಹೋದು? ಬಾಹುಬಲಿ, ಹೆಬ್ಬುಲಿ, ಇವ್ ಎಲ್ಲಿ ಎಲ್ಲಿ ಹೋದು ಹುಡುಗರು?
ಹೇಳ್ರಿ ಸಾಕಾರ್ತ್ರಿ.
ಎಲ್ಲಿ ಹೋಗಿರಪ್ಪ ಇಷ್ಟೊತ್ತಕ್ಕ?
ಇಲ್ ಇಲ್ಲೇ ಹೊರಗಡೆ ನಿಂತಿದ್ದೇವ್ರಿ.
ಹೌದು, ಆಟೋದಾಗ ಬಂದಾನು?
ಹಾ, ಬಂದಿಲ್ರಿ. ಬೈಕ್ ಮೇಲೆ ಹೋಗಮಲ್ರಿ.
ಏ ಬೈಕ್ ಮ್ಯಾಗ ಎದಕ್ಕ ಸುಮ್ಮ ಪೆಟ್ರೋಲ್ ಖರ್ಚು, ನಂದ ರೊಕ್ಕ ವೇಸ್ಟ್ ಆಗಲ್ಲ ಏನ್?
ಹೌದು,
ನಿಮಗ್ ಉಣ್ಣಾಕ ನಿಮ್ ಗಾಡಿ ಪೆಟ್ರೋಲ ಮತ್ ನಿಮ್ಮದು ಒಂದ್ ಇಟ್ಕೊಂತಿದ್ ದಂಡ ಬೇಡ.
ಹಾಂ ರೀ,
ಆಟೋದಾಗ ಹೋಗೋಣ. ಆಟೋದಾಗ ಯಾಕೆ ಹೋಗೋಣ ಅಂತ ಹೇಳಿ ಗೊತ್ತನ?
ಹಾಂ ರೀ, ಹಾಂ ರೀ.
ಅವ್ನ್ ಬಡ್ಡಿ ಹಂಗ ರೊಕ್ಕ ಬಿಟ್ಟಿಲ್ಲ, ಫ್ರೀಯಾಗಿ ಕರ್ಕೊಂಡ್ ಹೋಗ್ಲಿ. ಪುಕ್ಷಟೆ ಕೊಟ್ಟಿನಿ ಏನ್ ರೊಕ್ಕ?
ಆಯ್ತು ರೀ, ಆಟೋ ಅಲ್ಲಿ ಹೊರಗಡೆ ನಿಲ್ಸಿ ಬರ್ರಿ, ಹೋಗ್ಬರ್ರಿ ಬರ್ರಿ.
ಹ್ಞೂ ನಡಿ ಬಾ. ಈಗ ಊಟ ಮಾಡಿ ಇಲ್ಲಿ ಇವತ್ ನೀ ಮತ್ ಮಾತಾಡಕ ಅಲ್ಲಿ ಜಾಸ್ತಿ.
ಮಾಡೇವ್ರಿ. ಈ ಗೌಡ್ತಿ ಬಲ್ಲಿ ಏನ್ ರೊಕ್ಕ ತಗೊಂಡಿನಿ, ಈಕಿನ ಬಲ್ಲಿ ರೊಕ್ಕ ತಗೊಂಡ್ ಬಡ್ಡಿನೂ ಕೊಡೋದಾಗೈತಿ, ಈಕಿನ ಮತ್ ತಿರ್ಗಾಡ್ಸೋದಾಗೈತಿ. ನಾವು ಜೀವನಾನೇ ಬ್ಯಾಸರ ಆಗ್ಬಿಟ್ಟೈತಿ. ನಾವು ಇವತ್ತು ಏನ್ ಯಾಕವಲ್ಲ ಈಕಿನ ಇನ್ನು ದಂಡಿಗೆ ಹಾಯಿಸ್ಬಿಡ್ತೀನಿ ನಿನ್ ಮುಂದ. ಆದ್ರೂ ಈಗ ನೋ ಒಂದಕ್ಕ ಬರ್ತಾವ. ಏನೋ ತಮ್ಮ ಪ್ಯಾಂಟ ಏನ್ರ ಯಾರೈತೆ ಅಂತ ಕೇಳಿದೆ, ಏನಾತ್ ಕಾಲ್ ಚಾಡ್ಸಾತಿದ್ದೆ?
ಬಲಗಾಲ ಇಡ್ಲ ಎಡಗಾಲ ಇಡ್ಲ ಇವತ್ತ?
ಬಲಗಾಲ ಇಡ್ರಿ, ಬಲಗಾಲ ಇಡ್ರಿ, ಚಲೋ ಆಗತ್ರಿ.
ಚಲೋ ಆಕತ್ಲ ಕೆಲ್ಸ? ಹಂಗಾರ ನಾ ಎಡಗಾಲ ಇಡ್ತಾನ. ಹತ್ತ ಹತ್ತ ಏನಂತೀವಪ್ಪ?
ಹಾ ರೀ ಸಾವ್ಕಾರ್ತಿ, ನಿಮ್ ಪ್ಲಾಟಿಗೆ ಒಯ್ದನ್ರಿ?
ಹಾ ಹಾ ಮತ್ತೆಲ್ಲ ಐತಿ ನಡಿ.
ಹಾ ನಡ್ರಿ. ಇಲ್ರಿ, ನೀವು ಫೋನ್ಯಾಗ ಹೇಳಿಲ್ಲ ನನಗ.
ಹಾ ನಡಿ ನಡಿ ಸೆಣೆದಿ ನೋಡಿ ಇವತ್ ಸಿಗ್ಬೇಕ್ ನೋಡ್ ಮಕ್ಳ, ಬಾರಿ ಇದು ಮಾಡ್ಯಾರ ಅವ್ರ ನಮಗ.
ಹಾ ರೀ ತಾಲ್ರಿ ಗೌಡ್ತಿ, ಅವ್ರು ನನ್ ಮುಂದ್ ಬಂದ್ರು, ಬಂದವ್ರು ಎಸ್ಕೇಪ್ ಆಗ್ಬಿಟ್ಟಾರ ನನ್ ಗಾಡಿ ನೋಡಿ.
ಹಾ ಹಾ ನೀವ್ ಒಬ್ ನಿಯತ್ಲೆ ಅದಿ ಅಂತ ಹೇಳಿ ನಿನ್ ಬೆನ್ನ ಹತ್ತಿನ.
ಹಾ ರೀ, ಹಾ
ಏನಿಲ್ಲ ಮುಂದ್ ನಡಿ. ಶಿವು
ಹಾ ಹೇಳ್ರಿ ಗೌಡ್ತಿ.
ಅಲ್ಲ, ಅವ್ರ ರೊಕ್ಕ ಇಸ್ಕೊಂಡಾರ ಅವ್ರ ಇಬ್ರು ಎಲ್ಲಿ ಹೋಗ್ಯಾರ ಅವ್ರು ಪತ್ತೇನಿಲ್ಲ.
ಹಾ ಗೌಡ್ತಿರಿ, ನಾ ಒಂದ್ ಮಾತು ಹೇಳ್ತೇನ್ರಿ.
ಹಾ ಹಾ ಹಾ
ಆ ಗಿಡ್ಡ ಅದನ್ ಗೊತ್ತನ್ರಿ? ಆ ಗಿಡ್ಡನ ಹಿಡಿದ್ರ ತಿಳ್ಕೊರಿ, ನಿಮ್ ರೊಕ್ಕನು ಬರ್ತಾವ, ಎಲ್ಲಾ ಕೆಲಸ ಆತೈತಿ ನೋಡ್ರಿ ಗೌಡ್ತಿ.
ಹಾ ಆ ಗೆಡ್ ಸುಳಿ ಮಗನಿಂದನ ಆಗಿದ್ನ ನಾವ್ ಇಷ್ಟೆಲ್ಲಾ ರಾಡಿ. ನೀ ಒಬ್ಬ ನೋಡ್ ನಿಯತ್ಲೆ ಅದಿ, ಹತ್ ಸರ ಹೇಳ್ತೀನ, ಅದಕ್ಕೆ ನೀನ್ ಆಟೋ ತಗೊಂಡ್ ಹತ್ತೆ ಹತ್ತಿನ. ಸುಮ್ಮ ಮಂದಿಗೆ ಯಾಕೆ ರೊಕ್ಕ ಕೊಡೋದು?
ನಾವ್ ಗಿಡ್ಡ ಹೌದ್ ಬಿಡ್ರಿ, ಆ ಗಿಡ್ಡ.
ನೋಡಿ ಇಲ್ಲಿ ಎಲ್ಲಾರ ದಾರ್ಯಾಗದು ಸಿಕ್ಕ ಅವ್ರ ಮಾವಗಳ ಮನಿ ಇದ ರೋಡ್ನ್ಯಾಗ ಐತಿ, ಅಲ್ಲಿ ನಮ್ ಪ್ಲಾಟಿಗೆ ಹೋಗೋ ರೋಡ್ನ್ಯಾಗ ಅಲ್ಲಿದ್ರ ಹತ್ತಿಸ್ಕೊಂಡ್ ಗಿಡ್ಡನ.
ಹಾ
ಹಾ
ಸಾವ್ಕಾರ್ತಿ ಸಾವ್ಕಾರ್ತಿ ಗಿಡ್ಡ ಅದಾನ್ರಿ ಅಲ್ಲಿ.
ಹಾ ಅವ ಹೌದಲ್ಲ ನೋಡಿದ್ಯಾ?
ಹಾ ರೀ, ಅವನೇ ರೀ.
ಓಡಿ ಹೋಗೋದಿಟ್ಟ ಅವ್ರಿ ಮಠ ಬರೋ ಮಠ ಓಡಿ ಓಡಿ.
ಏ ಏ ಬರ ಬರ್ರಿ, ನಮ್ ಸಾವ್ಕಾರ್ತಿ ಕರೆಯತ್ತಾರ ಬರ.
ಹ್ಮ್
ನೋಡ್ರಿ ಸಾವ್ಕಾರ್ತಿ. ಅವನೇ ರೀ.
ಏ ಇವನೇ ರೀ
ನಿನ್ನ ನಿನ್ನ ಹಲ್ಲ ಉಚ್ಚಿನ ಅವನ ಯಾಕೋಲೆ ಅವ್ರ ನಟ್ರನ್ನು ಕರ್ಕೊಂಬಂದ್ ರೊಕ್ಕ ಕೊಡ್ಸಿ. ಅಲ್ಲಿ ನಡಿ ಅಡ್ಡಕ್, ಅಲ್ಲಿ ಇಳಿಸ್ ಗಾಡಿ ನಡಿ.
ಹಾ ನಡ್ ನಡ್
ಮುಚ್ಚ್ರ ಅವ್ನ ಬಾಯಿ ಚೀರ್ಗಿರೇನ್ ಮುಚ್ಚ್ರ ಅವ್ನ ಖರ್ಚು.
ಬರ್ರಿ.
ಈಗ ಹೆಂಗ್ ಬಾಯಿ ಬರಾಕತೈತಿ ಅವನಿಗೆ ಹಣಿ ತರಂದ್ ಗೊತ್ತ. ಏ ಎತ್ತಿ ಹಿಡ್ಕೊರ್ಲಿ ಅವ್ನು, ಇಬ್ರು ಕಾಲ್ ಹಿಡ್ರಿ. ಹಾ ಹಾ, ಚೀರ್ಬೇಡ ಚೀರಾಡ್ಬೇಡ, ಸುಮ್ಮ ನಡಿ. ತೋರ್ಸೋ ಮಟ ನಿನ್ನ ನಿನ್ನ ಮಗ ಮಗ ರೊಕ್ಕ ಇಸು ಕೊಡು ಮುಂದ ಯವ್ವ ಯವ್ವ ಅಂದ, ಈಗ ಬಿಡ್ರಲೆ ಬಿಡ್ರಲೆ ಅಂತ.
ಕಟ್ಟಾಕಿಡ್ದಾರ್ರಿ.
ಏ ಏ ಏ
ಮಂದಿ ಬಸ್ಡಿಕೆ ಎಲ್ಲದಾರ ತೋರ್ಸ್ ಬಾ ಅವ್ರ.
ಇಲ್ಲೇ ಬರ್ಲಿ ಅಪ್ಪ.
ಎಲ್ಲಿತ್ ನಡಿ. ಎಲ್ಲಾರ ತಕೋತಿಲ್ಲ ಅದಾರ ನೋಡ್ರಿ ಇಲ್ಲಿ.
ಬರ್ಲಿ ಅಪ್ಪ.
ಅಲ್ಲ ಮಕ್ಕಳ್ರ್ಯಾ, ತಿಂದ್ ಹೆಚ್ಚಾಗೈತೆ ನಿಮಗ?
ಸಿಕ್ಕಾಕೊಂಡ್ರು
ಹಾ,
ಯಾಕ್ರಿ?
ಯಾಕ್ರಿ ಸಾಕರ್ತಿ?
ಎಷ್ಟ್ ದಿವ್ಸ ಆತ್ ನೀವ ಹಿಡೀರಿ ಅವನ, ಗುದ್ರಿ ಅವನ, ಮೊಣಕೈ ಹಾಕಿನಿ ಬಾಯಾಗ ಕುಂದ್ರಸಿ ಅವ್ನ ಕಟ್ಟಿ ಮೇಲೆ ಅಲ್ಲಿ.
ಏ ನೀರ್ ನೀ ಇಲ್ಲೇ ನೀರ್ ಐತಿ.
ಹಾ
ಲೇ ಸಾವ್ಕಾಸ್ರಲೇ ಕೊಂದಿರ್ಲೆ.
ಏ ಮುಚ್, ನಾಚಿಕೆ ಮಾನ ಮರ್ಯಾದಿ ಏನಾರ ಒಂದ್ ಇಟ್ರ ನಿಮಗ ಐತೇನಿಲ್ಲ?
ಸುಮ್ ಸೌಂಡ್ ಮಾಡ್ಬೇಡ.
ಎಲ್ಲ ಐತ್ರಿ. ಯಾಕ್ರಿ
ಏ ಒಬ್ಬ ಆಚೆ ಕಡೆ ಇಡ್ರಲೆ, ಹೆಬ್ಬುಲಿ ಬಾಹುಬಲಿ ಹಿಡ್ರಲೆ ಇರ್ಬಿರ್ನ.
ಯಾಕ್ರಿ ಅಂಥದ್ದೇನು ಮಾಡೇವಿ?
ನೀ ಬಿಡು, ನಿನ್ ಹೊಣದಾರವ್ರ ಇಬ್ರು ಸೇರಿ.
ಏನಾತ್ರಿ ಸಾಕರ್ತಿ?
ಹಾ ಅಲ್ಲ, ಏನ್ ನಡ್ಸಿರ್ ನೀವು ನಾಟಕ?
ನಾ
ಮಕ್ಕಳ್ರ ಮೂರ್ ತಿಂಗಳ ಆತ ಹೊಟ್ಟಿ ಕೂಳಿಲ್ದ ಅವನ ಅವನು ಹುಡುಕ್ಯಾಡಿ ಹುಡುಕ್ಯಾಡಿ ಸಾಕದು ಯಪ್ಪ. ನನ್ನ ಗಂಡರ ನೋಡ್ರಿ ನನ್ನ ಎಷ್ಟು ಭಯ ಆಗತ್ತಾನು ಯವ್ವ. ಅಸಹ್ಯ ಆಕತ್ತಲ್ಲ ಹತ್ರ. ರೊಕ್ಕ ಯಾವಾಗ ಕೊಡ್ತೀರಿ?
ಈ ಮನೆ ಎಲ್ಲ ಮುಗ್ದಿನ ಕೊಡ್ತೇವ್ರಿ.
ಈ ಮನಿ ಯಾರ್ದ?
ನಮ್ದೇ ರೀ,
ನಮ್ದೇ ರೀ.
ನಿಮ್ಮದ?
ನಾವೇ
ಇಲ್ರಿ, ನಾವು ಕಟ್ಟಾಗ ಹಿಡ್ದೇವ್ರಿ.
ನಿಮ್ಮವ್ರ ತಿನ್ನ ಕೂಳಿಲ್ದ ರೊಕ್ಕಕ್ ನಾನು ಇಂತಾಗ ಬಂದಿರಿ ಬಡ್ಡಿ ಹಂಗ ಮನಿ ಇವ್ರದ ಅಂತೀರಿ.
ಸಾಕಾರ್ತಿ. ಅದು ಅವಾಗದು, ಈಗಲ್ಲ.
ಯಾವ
ಸಕಾರ್ತಿ ನಿಮ್ ಕಡೆ ನಿಮ್ ತರನೇ ಅವ್ರ ಮಂದಿ ಕಡೆ ಹಿಂಗೆ ಇಸ್ಕೊಂಡು ಇಸ್ಕೊಂಡು ಮೋಸ ಮಾಡಿ.
ಹಾ ಅದಕ್ಕೆ ನಾಟಕ ಮಾಡಕತ್ತಾರ ಮಕ್ಕಳು ಇವ್ರು.
ಇದನ್ನ ಕಟ್ಟಾಕ್ ಹಿಡಿದ್ರೆ ಮುರಿಯಾಕ್ ಹಿಡಿದ್ರಲಿ.
ಯಾವುದು?
ಇದು
ಯಾಕ ನಿಂದೇ ನೂಸ್ಲಾಗತ್ತೆ?
ಇವ್ರು ಹೊಡ್ಯಾಕತ್ತಾರಲೇ ಅಪ್ಪ.
ಏ ಅವ್ನು
ಏಯ್ ಸುಮ್ಮಿರು ಒಂದಿಟ್ಟಣಿ. ಈಗೇನ್ ನಿಮ್ ಮನಸ್ನ್ಯಾಗ ಏನೈತಿ? ರೊಕ್ಕ ಕೊಡ್ಬೇಕಂತೀರ ಏನ?
ಎಲ್ಲಿ ರೊಕ್ಕ ರೀ?
ಹಾ
ಯಾರ ರೊಕ್ಕ? ಯಾರ ರೊಕ್ಕ ಕೇಳತ್ತಾರ ಇವ್ರು?
ಏನ
ನೀವ್ ಯಾವಾಗ ಕೊಟ್ರಿ ನಮ್ಗೆ ರೊಕ್ಕ ರೀ ಸಾಕಾರ್ತಿ?
ಯಾವಾಗ ಅರ್ಜೆಂಟ್ ರೊಕ್ಕ ಇಸ್ಕೊಂಡ್ ಹೋಗಿದ್ದು?
ಯಾವಾಗ ಯಾವಾಗ ಕೊಟ್ರಿ?
ಯಾವಾಗ ಕೊಟ್ರಿ ರೊಕ್ಕ ನೀವು ನಮ್ಗೆ?
ಯಾವಾಗ
ಯಾವಾಗ ಯಾವಾಗ ಯಾಕಿಟ?
ಗಿಡ್ ಹೆಸರು ಕೊಟ್ಟಲ್ಲ ನಡ್ಬರ್ಕಾಗಿ
ಲಾಕ್ ತೆಗಿಸಿರಿ ಅಂತ ಹೇಳು.
ಸಿರಿ ಲಾಕ್ ಓಪನ್.
ಹಾ ಸರಿ, ಅವಾಗ
ಹಾ ನೋಡ ನೋಡ,
ಸಿರಿ ಸಿರಿ ಹಾಕ್ರಿ
ಆಕಿ ಕೊಟ್ಟಾಳ
ರೊಕ್ಕ ಕೊಟ್ಟಿದ್ ಪುಟೇಜ್.
ರೊಕ್ಕ ಕೊಟ್ಟಿದ್ ನೋಡಲ್ಲಿ.
ಅದು ಎಡಿಟ್ ಮಾಡ್ರಿ ನೀವು.
ಹಾ ಎಡಿಟ
ಸುಮ್ ಮಾಡ್ರಿ ಇದು.
ಹಾ ಹಾ
ನಿನ್ನಂತ ಪೇಸ್ ತಗೊಂಡ್ ಇಟ್ಟಿನಿ. ಇದೆಲ್ಲ ನಕ್ರ ಬೇಡ, ಇಂಥದ್ ನೀವು ಮಾಡ್ತೀರಂತ ನಾವು
ಸಾಕಾರ್ತಿ ಪ್ರೂಫ್ ತೋರಿಸ್ರಿ ನಮಗೆ, ಇದು ಬ್ಯಾ ನಡೆಯಲ್ರಿ ನಮಗ.
ನನ್ ಕೈಯಾಗ ಸಿರಿ ರೊಕ್ಕ ಕೊಟ್ಟಿಲ್ಲ.
ರೂಪೇ ತಡಿ.
ಬಾಂಡ್ ಪೇಪರ್ ಏನ್ರಿ ಇದು ತೋರ್ಸ್.
ಶಿರಿ ಆಧಾರ್ ಕಾರ್ಡ್ ಲಾಕ್
Siri Aadhaar card lock open.
ತಗೋ.
ಅದು ಡೂಪ್ಲಿಕೇಟ್.
ಹಾ ಡೂಪ್ಲಿಕೇಟ್.
ನಾವ್ ಬಾಂಡ್ ಕೊಡ್ರಿ, ಬಾಂಡ್ ಬಾಂಡ್.
ಏ ಕಟ್ರಲ್ಲ ಇಬ್ಬರ್ನು.
ಓ ಬಿಡ್ರಿ, ಹಿಂಗೆ ನಾಯಿ ಕಟ್ರ.
ಏ ಬಿಡ್ರಿ, ನೀವ್ ಯಾರ್ಲಿ ನಮ್ಗೆ ಯಾಕೆ ಕಟ್ಟತ್ತೀರಿ?
ರೊಕ್ಕ ಕೊಡು ಮನಸ್ಸು ಐತಿಲ್ಲ ನಿಮಗ?
ಏ ಸುಮ್ಮರ್ಲಿ
ಏ ಹೋರ್ಲಿ ಅಕ್ಕಿ ಹೋಗ್ತಿರ್ಲಿ ಕಡೆ
ರೊಕ್ಕ ಕಟ್ಟು ಮನಸ್ಸು ಐತಿಲ್ಲ ನಿಮಗ?
ಇವು ಕೊಡ್ತೇಗಪ್ರಿ,
ಕೊಡ್ತೇವ್ರಿ, ನಾ ಓಡ ಹೊಂಟೇವ್ರಿ.
ಯಾವಾಗ ಕೊಡ್ತೀರಿ? ಯಾವಾಗ ಕೊಡ್ತೀರಿ?
ಕೊಡ್ತೇಗಪ್ಪ. ಇನ್ನೊಂದು ನಾಲ್ಕೈದು ವರ್ಷ ಆಗಿಂದ,
ಕೊಡ್ತೇವ್ರಿ
ಎಟ್ಟ ಅಟೋತಿಗೆ ನನ್ ಚಟ ಕಟ್ರಿ, ನಾ ಏನ್ ಅವನ ನನ್ನ ಹೆಣದ ಮ್ಯಾಗ ಇಟ್ಕೊಲ್ಯಾ?
ಇನ್ನೊಂದು ನಾಲ್ಕೈದು ವರ್ಷ. ಅವ್ ಚಲೋ ಐತಲ್ಲ ನೀವು ಆದ್ರಲ್ಲ.
ಸಾಕಾರ್ತಿ, ನೀವು ಕಟ್ಟತ್ರ ರೊಕ್ಕ ಕೊಡಲ್ಲ
ಕೊಡಲ್ಲ?
ಈಗ ಇಲ್ಲಂತೆ ಈಗ ಮೋಸ ಮಾಡತ್ತೀರಿ ನೀವು.
ಕೊಡಲ್ಲ.
ಕುಂದರ್ಸ್ಲಿ ಅವ್ರನ್ನ ತಳ ಕುಂಡ್ರಸ್.
ತಕೊಡ್ರೈ ತಕೊಡ್ರಲೈ.
ಏ ಯಾ ಕುಂದ್ರಂಗಿಲ್ಲ.
ಏನು ಯಾರು ನೀವ್ ಯಾಕೆ ಬಂದ್ರಿ ನಮ್ ಕಡೆ?
ಏ ಗುಮ್ರಲಿ ಅವ್ರನ್ನ, ರೊಕ್ಕ ಕೊಟ್ಟಿಲ್ಲ ಗುಮ್ರಿ ಅವ್ರನ್ನ, ಗುಮ್ರಿ.
ಏ
ಏ ಬಿಡ್ರೋ ನಿಮ್ಮ ಮೌನ.
ಕೊಡ್ ತಾ ಕೊಡ್ ತಾ ಕೊಡ್ ತಾ ಕೊಡ
ಏ ಏ ಕುಂದಿರ್ತೆ ಕುಂದಿರ್ತೆ ಸಾಕ,
ಕುಂದ್ರ ತಳ.
ಕೊಡ್ ತಾ ಕೊಡ್ ಕೊಡ್ ತಾ ಕೊಡ್
ಕುಂದಿರ್ತೆ ಕುಂದಿರ್ತೆ.
ನಾಟಕ ನಡ್ಸಿರಿ?
ತಾ ಕೊಡ್.
ಇದು ಬಿತ್ತಿರ ಕುಂದಿರ್ತೆ, ಗಾವ್ ಆಗಲ್ಲ ನಮಗ.
ಹಾ ಗಾವ ಯಾಕ ಸಿಂಹಾಸನ
ಸಾವ್ಕಾರ್ತಿ
ಹಾ ಬಿಚ್ಚನ ಓಡ್ ಹೋತ್ರೇನ?
ತರ್ತಿದ್ನಲ್ಲ.
ಸಾವ್ಕಾರ್ತಿ ಓಡಿ ಹೊಂಟನು.
ಏ ಕುಳ್ಳ
ಗಿಡ ನೀ ಬಿಚ್ಚಿರೋದು ಬಿಚ್ಚಿರೋದು
ಹಾ ಸಿಂಹಾಸನ ತರ್ತೇನಲ್ಲ ಕುಂದ್ರಾಕ.
ಕುಂದ್ರಲಿ ಏ ನಾ ಕುರ್ಚಿ ತಗೊಂಡ್ರೆ ಚಲೋ ಆಕೈತಿ, ಯಾವ ಆಗಲ್ಲ, ಎಲ್ಲ ಹೊಲ್ಸ ಹತ್ತೈತಿ ಅದು.
ಹ್ಮ್ ಹೌದ ಹೌದು, ಕುರ್ಚಿ ಯಾಕ ನಿನಗ ಒಳ್ಳೆ ಫೈವ್ ಸ್ಟಾರ್ ಹೋಟೆಲ್ನಾಗ ಕುಂಡ್ರಸ್ತೀನಲ್ಲ, ಆರಾಮ್ ಅಲ್ಲೇ ಮಲಗಿಸ ಬಿಡ್ತಿದ್ ನಿಮ್ಮನ್ನ.
ಹಾ
ಆರಾಮಾಕಿತ್ತಲ್ರಿ.
ಏಯ್ ಕೂಡ ಅಲ್ಲೇ ನಿಮ್ಗೆ ಹೇಳತ್ತಿದ್ದಿಲ್ಲ ಕೊಡು.
ಏ ಸುಮಿರಿ, ಏ ನನ್ ಗಂಡನ್ ಗಾಡಿ ಸೌಂಡ್ ಬರತೈತ್ ನೋಡಲ್ಲಿ.
ಬರ್ತಿ
ಹಾ ಮತ್ತೇನ್ ಅಲ್ಲಿ ಅದಕ್ಕೆ ಕಿಸಿಕಿರಲ್ಲ, ಏನ್ ಜೋಕರ್ ಗತೆ ಕಾಣತೀನಲ್ಲ ಅಲ್ಲಿ.
ಏನಿಲ್ರಿ
ನನ್ ಗಂಡ ಬಂದ ನನ್ ಹೊಟ್ಟೆ ಉರಿಯಾತೈತಿ, ಸಾಯ್ ಹೊಡಿತಾನ ನನ್ನ.
ಸಾಕಾರ್ತಿ ಹೋಲ್ ಬಿಡ್ರಿ, ಇದು ಬಿಚ್ಚ್ರಿ ಇದು.
ಇಲ್ಲಿ ನಡಾಕತ್ತೈತ್ರಿ ಇಲ್ಲಿ.
ಇಲ್ಲ ಹಿಂಗ ಇರ್ಲಿ, ಈ ಬಿಚ್ಚೋಪ
ನಾ ರೊಕ್ಕ ಕೊಡಲ್ರಿ ನೋಡ್ರಿ. ಏ ರೊಕ್ಕ ಕೊಡಲ್ಲ ನೋಡ್ರಿ.
ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಲ್ಲ.
ಯಾರು ಯಾರ
ಎದಕ್ ಇಟ್ಕೊಂಡಿನಿ ಹೇಳ ಅವನಿಗೆ.
ಬಿಚ್ಚರಿ ಬಿಚ್ಚರಿ ಹರ್ದಿರಿ.
ಬಿಚ್ಚಿರ್ಲಿ ಇದು. ನಾವ್ ಯಾರು ತಿಳಿದಿರಿ ನೀವು?
ಸಾವ್ಕಾರ್ತಿ ಕೊಡಲ್ಲ
ಏ ಅವ್ನ ಹಂಗೆ ಹರಿಲಿ, ಪ್ಯಾಂಟ್ ಹರಿಲಿ, ಹಗ್ಗ ಹರಿಬಾರ್ದು. ಹಗ್ಗಕ್ಕೆ ರೊಕ್ಕ ಕೊಟ್ಟಿನಿ.
ಹಾ
ಹಾ
ತಕರ್ತಿ ಗೌಡ್ರು ಕರ್ಕೊಂಬರ್ತೇನೆ ರೀ, ಸ್ಟ್ಯಾಂಡ್ ಅಲ್ಲಿ ಗಾಡಿನ ಹಿಡ್ಕೊಂಡಿರ್ತೇನೆ ರೀ.
ಗೌಡ್ರ ಒಳಗ್ ಕಳಿಸ್ತೀಯ?
ಹಾಂ ರೀ.
ಹೋಗಾತ್ ಹಿಡ್ಕೋ ಗಾಡಿ.
ಹಾಂ ರೀ.
ಗಾಡಿಗೆ ಏನ್ರ ಆತಂದ್ ನನ್ನ ಅವ್ ಅದಕ್ಕೂ ಹೊಡಿತಾನ. ಹೋಗ.
ಜಲ್ದಿ ಕಳ್ಸ ಗೌಡ್ರನ.
ಎಂಥ ಗಾಡಿ ರೀ ಅದು?
ಆ ಇಲ್ಲ,
ಬುಲೆಟ್ ಗಾಡಿ? ಹಾಂ
ಸೈಕಲ್ ನೋಡ್ರಿ.
ಅದು ನಾಲ್ಕು ಗಾಲಿ ಅದಾವ ಅದಕ್ಕ, ನಾಲ್ಕು ಗಾಲಿ ಅದಾವ ಸೈಕಲ್ ಮೋಟರ್.
ಆಟೋ ಐತೆ?
ಇಲ್ಲ, ನಾಲ್ಕು ಗಾಲಿದೈತಿ.
ಟಾಟಾ ಐಸಿ?
ಇಲ್ಲ ಮರೆಯ, ನಾಲ್ಕು ಗಾಲಿದು ಸ್ಕೂಟಿ.
ನಾ ಕಲಿದ್ರ ಅಲ್ಲಿ ಲಾರಿ ಇರ್ತಾವ ಗೊತ್ತಿಲ್ಲ ಅಲ್ಲೇ.
ಏ ನಾಗಲ್ಲಿ ಇರ್ತಾನೆ ಲಾರಿಗೆ.
ಯಪ್ಪ ಬಿಡಲೇ ಬಿಡಲೇ.
ಇವ್ ಯಾಕ ಬಾ ಮಾತಾಡತಾನ ನೋಡ್ಲಿ. ಆ ನೀರು ಇದು ಮಾಡ್ಯಾರ ಇಲ್ಲಲ್ಲ, ಹೌತಿ ಕಟ್ರಿಲ್ಲ, ಆತ್ರ ಇಳಿಸಿ ಇಳಿಸಿ ಮುಳುಗಿ ಸೇರಿಸ್ಕೊಂಬ ಇಲ್ಲ ಅವ್ನು.
ನೀ ಸುಮ್ ನೀ ಸುಮ್ಮರ. ಹಾ ಕಟ್ಟ್ಯಾರಿ ಗೌಡ್ರ. ಎಬಸ್ಲೇ ನಿನ್ ಮಗ. ನೀ ಸುಮ್ಮ ಸೌಂಡ್ ಮಾಡ್ಬೇಡ ಸುಮ್ಮರ.
ಈ ಸುಮಿರ್ಲಿ, ಗೌಡ್ ಬಂದಲ್ಲಿ ಸುಮಿರ್ರಿ.
ಹಾ
ಗೋಡ್ತಿ ಲೇ ಗೋಡ್ತಿ ಗೋಡ್ತಿ, ಏ ನಿನ್ ಹೆಣ ಎತ್ಲಿ, ಏನ್ ಮಾಡತ್ತಿಲ್ಲಿ?
ರೊಕ್ಕ ವಸೂಲಿ ಬಂದಿನಿ, ಇವ್ರಿಬ್ರು ರೊಕ್ಕ ನಂಗೆ ಕೊಡುವಾರ ನನಗ.
ನಿನ್ನ ಅವನು ನಿನಗ ನಿನ್ ರೊಕ್ಕಕ್ಕೆ ಬೆಂಕಿ ಹಚ್ಚ.
ಯಾಕ
ಹಾ ಅಲ್ಲಿಂದ ಇಲ್ಲಿ ಬಿಸ್ಲಾ ಬಂದ್ ಕೇಸಿಂದ ಹುಡುಗರ ಜೋಡಿ ಇದು ಮಾಡ್ಕೋತ ನಿಂದಿರ್ತಿ.
ಬರ್ರಿಲ್ಲ
ಲೇ ಮಕ್ಕಳ, ರೊಕ್ಕ ತಗೊಂಡಿರ್ತೀರಿ, ಕೊಡಕ್ ಏನಾಗತ್ತ?
ಕೊಡ್ತೇವೆ ತಗೋರಿ ಮುಂದಿನ
ಯಾವಾಗ
ಕೊಡ್ತಾರ್ರಿ ಗೌಡ್ರ.
ಅಮಾಸಿಗೆ.
ಏನ್ ಮುಂದಿನ ಮಾಸಿ ಮಾತಾಡ್ತಿಲಿ?
ನಿಮ್ಮವ್ರು ನಿಮ್ಮಿಬ್ರು ಮಾತ್ ಕೇಳಿ
ಏ ಹೆಬ್ಬಡಿ ಬಾವುಲಿ ಎಲ್ಲಿದ್ರ ತೊಂಬರ್ಲೇ ಈ ಮಕ್ಕಳನ್ನ.
ಇಲ್ಲೇ ಅದೀವ್ರಿ ಗೌಡ್ರ.
ಗೌಡ್ರ, ಇವ್ರ ಇಬ್ಬರಿಗೆ ಮತ್ತೆ ಕುರ್ಚಿ ಹಾಕ್ಬೇಕತ್ತಿಲ್ಲ
ಯಾಕಲ ಕುರ್ಚಿ ಬೇಕಾ?
ನೆಲ ಹೊಲಸೈತೆ ಅದಕ್ಕೆ.
ನೋಡ್ರಿ.
ನೋಡ್ರಿ ಸಾವ್ಕಾರ ಎಲ್ಲ.
ಮುಕ್ಕಳಿ ಹಸ್ಯಾಕದನ್ ಮಗನ, ಒಯ್ ಬಿಸ್ಲಾ ಕುಡ್ಸೇನು?
ಏ ಬ್ಯಾಡ್ರಿ, ಬಿಸಿಲು ಭಾಳ ಐತಿ.
ಹಾ ಮತ್ತೆ ಎಲ್ಲಿ ಐಸ್ ಮೇಲೆ ಕುಡಿಸ್ಲೇನ?
ಏ ಬ್ಯಾಡ್ ಬಿಡ್ರಿ.
ರೇ, ಆ ಮನಿ ಮಾರಿದ ರೊಕ್ಕ ಎಲ್ಲಾ ಏನ್ ಮಾಡಿ ಏನ್ ಮಾಡಿ ಇವ್ರಿಗೆ ಇಬ್ರಿಗೂ ಕೊಟ್ಟಿನಿ.
ಹಾ ಹೇಳು. ಈಗ ಅದು ಮನಿ ಒಂದ ಹೆಣ ಕೆಟ್ಟದಿ ಏನ್? ಇವ್ರಿಗೆ ರೊಕ್ಕ ಕೊಟ್ಟಿ ನಿನಗೆ ಎಷ್ಟ್ ಹೇಳಿ ನಾನು ನಿನಗ? ಬಡ್ಡಿ ಆಡಬೇಡ, ಬಡ್ಡಿ ಆಡಬೇಡ, ಬಡ್ಡಿ ಆಡಬೇಡತ್ತ.
ಅದ್ನೇ ಎಟ್ಟಸರ ಇರು ಮಂದಿ ಅದಾರ ಇಲ್ಲಿ.
ಮತ್ತೇನ್ ಹೇಳಿ ನನಗೆ? ಇನ್ನೇನ್ ಇನ್ನೇನ್ ಹೇಳಿನ?
ಹಾ ಅಟ್ಟ ಹೊರ
ಇಟ್ಟು ಹೇಳಿ ನಾನು ಬಾಯಿ ಮುಚ್ಚಾಕತ್ತೀನಿ. ಇಲ್ಲಿ ತಂದು ಹಚ್ಚಿ ಇಂಥ ಬಿಸಿಲ್ದೊಳಗ ಇವ್ರ ಜೋಡಿ ಏನ್ ನಿಂದಿಲ್ಲಿ?
ಏನ್ ಮಾಡಕ್ ಬಂದೀನಿ? ಇವ ಆಟೋದವ ಐದ್ ಲಕ್ಷ ಇಸ್ಕೊಂಡಾನ ಹೇಳ್ತೀನಿ. ಇವ ಐದ್ ಲಕ್ಷ ಇಸ್ಕೊಂಡಾನ, ಇವ ಮೂರ್ ಇಸ್ಕೊಂಡಾನ, ಇವ್ ನೋಡಿ ಅದ ನೋಡಿವ ಎರಡೂವರೆ ಇಸ್ಕೊಂಡಾನ.
ಹಾ
ಅವ್ ಇವ್ ಎದಕ್ ಇಸ್ಕೊಂಡಂಗ ಗೊತ್ತು?
ಯಾಕೋ ಮಗನ ಯಾವಾಗ ಕುಡ್ದು?
ಕೊಡ್ತೇನ್ರಿ ಸಾವ್ಕಾರ, ಇನ್ನೊಂದ್
ಹೇಳ್ತೀನಿ ಕೇಳು.
ಯಾವಾಗದು?
ಎರಡು ದಿವಸ ಹೋಲ್ರಿ ಕೊಡ್ತೇನ್ರಿ.
ಹಾ
ಹಾ ಕಟಿಂಗ್
ಇನ್ನೊಂದ್ ಎರಡು ದಿವಸ ಆಗೋಣ ಕೊಡ್ತೇನೆ.
ಬರೀ ಇವು ಯಾಕೋ
ಮಾಡ್ಕೊಳಕ್ ರೊಕ್ಕಿಲ್ಲ, ಎರಡ್ ದಿವಸ ಒಂದ್ ರೊಕ್ಕ ಕೊಡ್ತೀಯಲ್ಲ?
ಆರ್ ತಿಂಗಳಾತ ರೊಕ್ಕ ಕೊಟ್ಟಿಲ್ಲ, ಎರಡ್ ದಿವ್ಸ ರೊಕ್ಕ ಕೊಡ್ತಾನ ಮಗ.
ಬಡ್ಡಿ ಯಾವಾಗ ಕೊಡ್ತಿಲ್ಲ?
ಕೊಡ್ತೇನ್ರಿ ಎಲ್ಲಾ ಗಂಟ ಬಡ್ಡಿ ಎಲ್ಲಾ ವಸೂಲಿ ಮಾಡ್ಬಿಡ್ತೇನ್ರಿ ಯಾವಾಗ ರೀ.
ಯಾವಾಗ ವಸೂಲಿ ಮಾಡಿ ಯಾವಾಗ ಕೊಡವನಿ?
ನಾಳೆ ಕೊಡ್ತೇನೆ.
ಇವಂದ್ ಬಿಡು, ಈ ಮುಂಗ್ಲಾಗ ಮತಿ ಮಾಡ್ಕೊಂಡಾನ ಇವನ್ ಕೇಳು, ಇವಂದ್ ಏನೈತಿ?
ಏ ನೀ ಯಾವಾಗ ಕೊಡ್ತೇವ? ಐದ್ ಲಕ್ಷಕ್ಕೆ ಬಡ್ಡಿ ಯಾವಾಗ, ರೊಕ್ಕ ಯಾವಾಗ?
ಅದೇ ವಿಚಾರ ಮಾಡತ್ತೀರಿ.
ಎಂದ
ನಮ್ದೊಂದು ಎರಡು ಎಕರೆ ಹೊಲ ಐತ್ರಿ, ಅದು ಸ್ವಲ್ಪ ಒತ್ತಿ ಹಾಕಿ ಕೊಡ್ತೀನಿ ತಗೋರಿ.
ನೀನ್ ಹೆಣ ಎತ್ತಲಿ ನಿನಗ ಅದಕ್ಕೆ ಬಡ್ಡಿ ಆಡ್ಬೇಡ, ಅವ್ರಿಗೆ ಕೊಡ್ಬೇಡ, ಸಿಕ್ಕ ಸಿಕ್ಕೋರಿ ಬಡ್ಡಿ ಆಡ್ಬೇಡ ಕೊಡ್ಬೇಡ ಅಂತೇಳಿ ಅದೊಂದು ಮನಿ ಹೆಣ ಎತ್ಕೊಂಡಿ ಇನ್ನೇನ್ ನೋಡಿ ಕೂಡ ಅಳ್ಕೋತ.
ನನ್ನ ಮುಂದೆ ಅಳ್ಕೋತ ಇಟ್ ನಿಂತ್ ಬಿಡು, ನಾ ಬಂದು ಹೊಯ್ಕೋತ ಬರ್ತೀನಿ ಅಲ್ಲಿದಿಂದ ಕಾಲ್ ಕುಂಟು ಮಾಡ್ಕೊಂಡು. ಇಟ್ ತ್ರಾಸ್ ತೊಗೊಂಡ್ ಕೇಸಿಂದ ಎಲ್ಲಿ ಹೋಗಿ ಅಂತ ಕೇಳಕ್ ಬಂದೀನಿ. ಈ ಮಗ ಫೋನ್ ಮಾತಾಡ್ತಾನೆ ಇವ, ಗೌಡ್ರ ಗೌಡ್ರ ಮಾತಾಡ್ತಾನೆ ಇವ.
ಈ ಮಗನ ಹೇಳ್ಯಾನ ನಿನಗ?
ಅವನೇ ಹೇಳ್ದವ ನನಗ.
ಗಿಡ್ಡ ಭಾಳ ಆಗಿರಲ್ರಿ.
ಏ ಬಿಡ್ಲ, ಅವನಿಗೆ ಕೊಡ್ತಿ ಬಿಡು, ಅದು ಕೂಸಿಗೆ ಯಾಕೆ ಹೊಡಿತಿ?
ಏ ಯಾಕೆ ಕುಡಿತಿಲ್ಲ?
ರೊಕ್ಕ ಇಸ್ಕೊಂಡ್ರಿ ಹೊಡಿ, ಬಡ್ಡಿ ಕೊಡ್ಲಾರ್ದವ್ನಿಗೆ ಹೊಡಿ. ಅವ್ನು ನೋಡ ಅವ್ನು ನೋಡು ಕಟಿಂಗ್ ಮಾಡ್ಕೊಳಕ್ ರೊಕ್ಕ ಇಲ್ಲ, ನಾವು ನಾಳೆ ರೊಕ್ಕ ಕೊಡ್ತಾರತ್ತ.
ನಾ ಎರಡ್ ಸಲ ಹೇಳ್ತೀನಿ ಬಿಡ್ರಿ ಅದನ್ನ.
ಸಾವುಕಾರ ಕೆಡಸದವನೇ ಇವನೇ ನಡಬಾರಕ.
ಈಗ ಇರ್ಲಿ ರೀ, ತಪ್ಪಾಗೈತ್ರಿ.
ಈಗ ತಪ್ಪಾಗ್ಯದ ಒಪ್ಪಾಗ್ಯದ ನನಗೇನು ಬೇಕಾಗಿಲ್ಲ. ಅದೇನು ಮನಿ ಮಾರಿ ಹ್ಯಾಂಗ್ ರೊಕ್ಕ ತಗೊಂಡಿ ಹಂಗ ನನಗೆ ತಂದು ಕೊಡು.
ನೀ ಇಲ್ಲಿ ಬಂದಿ ರೊಕ್ಕ ಯಾರಿಗ್ ಕೊಟ್ಟಿನ ಅವ್ರ ನಟ್ರು ನಿಲ್ಸೇನೆ. ಬೇಕಾರೆ ವಸೂಲಿ ಮಾಡು, ಬೇಡ ಅವ್ರ ಜೋಡಿ ನೀನು ಹೊಯ್ಕೊಂತ.
ನೀ ನನ್ನ ಹೆಣದ ಮೇಲೆ ಇಟ್ಟು ಹೊಂಟೆನ್ನಿ ನೋಡ್ತಮ್ಮ, ಇಲ್ಲಿ ಬಾಯ್.
ಹಾ ಹೇಳ್ರಿ ಸಾವುಕಾರ.
ಈ ಮೂರು ಮಂದಿ ಏನು ಈ ಮಕ್ಕಳ ಕಡೆ ಒಟ್ಟ ಒಂದ್ ರೂಪಾಯಿ ಬಿಡ್ಬೇಡ.
ಹಾ ಹಾ
ನೀ ಅಟ್ಟೋ ಹೊಡೆದ ಕೇಸಿಂದ ದಿವಸ ದುಡ್ದ ಕೇಸಿಂದ ಬಡ್ಡಿ ರೊಕ್ಕ ಕೂಡಿ ಕೊಟ್ಟಿ ತಂದು ಏನು ಆ ಒಂದು ವಿಶ್ವಾಸಕ್ಕೆ ಈ ಮೂರು ಮಂದಿ ಬಡ್ಡಿ ರೊಕ್ಕ ಏನು ನಿನ್ನ ಮೇಲೆ ಇಸೋಳಕ್ಕೆ ನಾ ಮನಸ್ಸು ಇದನ್ನಿಟ್ಟಿನಿ, ನಿನ್ನ ಕೈ ಕೊಟ್ಟಿನಿ.
ಹಾ ಹೌದ್ರಿ. ಹಾ ಹಾ
ಅವ್ರು ಒಟ್ಟರು ಯಾವಾಗ ರೊಕ್ಕ ಕೊಡ್ತಾರ ಅವಾಗ ತಂದು ಕೊಡು. ಇಸ್ಗಳು ಬರೋ ಜವಾಬ್ದಾರಿ ನಿಂದು.
ಆಯ್ತು ಬಿಡ್ರಿ, ಆಯ್ತು ಹೇಳ್ರಿ.
ಆಪ ಬಿಡಬೇಡ ಮಕ್ಕಳನ್ನ, ಹಾಕ್ ಒಯ್ ಒಳಗೆ ಒಯ್.
ಇವ್ರು ಕೊಡ್ಲಿಕ್ಕಂದ್ರೆ ಇವ್ರನ್ನ ಹೆಂಗೆ ಮಾ ಇದು ಮಾಡ್ಬೇಕು ನಾ ಹೊಸ ಮಾಡ್ತೀನಿ.
ಕೊಡ್ತೀನಿ ಒಂದು ವಾರ ಹೋಲಿ.
ಹಾಂ ಆಯ್ತು, ನೋಡ್ತೀನಿ ರೀ ಇದೊಂದು ಸಾರಿ.
ಹಾಂ ಹಾಂ ನಡಿ ಒಮ್ಮರೆ ನಡಿ, ಇದೇನು ಊಟ.